ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೇ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪರಮ ಕಾರುಣ್ಯವನ್ನುಂಟು ಮಾಡತಕ್ಕಂಥ ಭಗವಂತ ಫಾಲ್ಗುಣ ಮಾಸ ಮತ್ತು ರಾಯರ ಭಕ್ತಿ, ರಾಯರ ಶ್ರದ್ಧೆ ಪ್ರತಿಯೊಬ್ಬರೂ ಸಹಿತ ನಾವೆಲ್ಲರೂ ಸಹಿತ ನಾವು ಮಾಡಬೇಕು. ಈ Madhwa dharma Vahiniಯ ಪ್ರತಿಯೊಬ್ಬ ವೀಕ್ಷಕರಿಗೂ ಆ Rayaru ಪರಮಾನುಗ್ರಹವನ್ನು ಮಾಡಲಿ. ನಾಹಂಕರ್ತ ಹರಿಕರ್ತ, ಸದಾ ಹರಿವಾಯು ಗುರುಗಳ ಸೇವೆಯ ನಿರತರಾಗಿರೋಣ ಅಂತ. ವಿಶೇಷವಾಗಿ ನಾವೇನೂ ಸಹಿತ ಮಾಡೋದಿಲ್ಲ, ಪ್ರತಿಯೊಂದು ಸಹಿತ ಭಗವಂತ ಮಾಡಿಸ್ತಾನೆ ನಮ್ಮ ಕೈಲಿಂದ ಸದ್ಗುಣಗಳನ್ನ. ಆದ್ದರಿಂದ ರಾಯರ ವಿಶೇಷ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ. ಮತ್ತು Rayaru ಕಾಮಧೇನು ಮತ್ತು ಕಲ್ಪವೃಕ್ಷರಾಗಿ ಈ ಕಲಿಯುಗದಲ್ಲಿ ಬಂದಿದ್ದಾರೆ. Mantralaya ಮಠದ ರಾಘವೇಂದ್ರ ಗುರು ಸಾರ್ವಭೌಮರು. ಅವರ ಭಕ್ತರು ಹೇಗಪ್ಪ ಅಂತಂತಂದ್ರೆ ಜಗದಾದ್ಯಂತ ಅಂತ. ವಿಶೇಷವಾಗಿ ಹೇಗೆ ಪ್ರತಿಯೊಂದು ಗ್ರಾಮಕ್ಕೂ ಹನುಮಂತ ದೇವರ ಮೂರ್ತಿಯೋ ಅದೇ ರೀತಿಯಾಗಿ ರಾಯರ ಭಕ್ತರು ಪ್ರತಿಯೊಂದು ಗ್ರಾಮದಲ್ಲಿ ಸಹಿತ ಇದ್ದಾರೆ. ಆ ಥರ ವಿಶೇಷವಾಗಿರುವಂತಹ ಅವರ ಚರಿತ್ರೆ, ಅವರ ಪವಾಡಗಳು, ಅವರ ಶ್ರದ್ಧೆ, ಅವರ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ನಾವು ಪ್ರತಿನಿತ್ಯ ಕೇಳಬೇಕು. ಅದಕ್ಕೆ ಶ್ರವಣ ಮನಕಾನಂದವೀವುದು ಅಂತ ಹೇಳ್ತಾರೆ. ಯಾಕಪ್ಪ ಅಂತಂತಂದ್ರೆ ನಾವು ಪ್ರತಿನಿತ್ಯ ಶ್ರವಣವನ್ನ ಮಾಡ್ತೀವಿ, ಪ್ರತಿನಿತ್ಯ ನಾವು ಭಗವಂತನನ್ನ ಆರಾಧನೆಯನ್ನ ಮಾಡ್ತೀವಿ, ರಾಯರ ಭಕ್ತಿಯನ್ನ ಮಾಡ್ತೀವಿ. ಆದ್ರೂ ಸಹಿತ ಎಷ್ಟೋ ಜನಕ್ಕೆ ನಮಗೆ ಕೆಲಸಗಳು ಆಗ್ತಾ ಇಲ್ಲ. ಏನ್ ಮಾಡ್ಬೇಕು ನಾವು ಕೆಲಸವನ್ನ ಆಗ್ಬೇಕಾದ್ರೆ ಅಂತ ವಿಶೇಷವಾಗಿ ನಮಗೆ ಕೇಳ್ತಾರೆ.
ಪ್ರತಿಯೊಂದು ಸಹಿತ ಸೇವೆಯನ್ನ ಮಾಡ್ತಾರೆ, ನಮಸ್ಕಾರಗಳನ್ನ ಹೇಳಿದ ತಕ್ಕನಂತೆನೆ ಹಾಕ್ತಾರೆ. ಆದರೆ ಅವರಿಗೆ ಕೆಲಸ ಆಗ್ತಿರೋದಿಲ್ಲ. ಬ್ರಹ್ಮಸೂತ್ರ ಭಾಷ್ಯ ಅಂತ ಬಹಳ ವಿಶೇಷವಾಗಿರುವಂತ ಗ್ರಂಥ. ಶ್ರೀಮದ್ ಆಚಾರ್ಯರು ಆ ಮಧ್ವ ಪರಂಪರೆಯಲ್ಲಿ ಬಂದಿರುವಂತಹ ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ಒಂದು ಮಾತನ್ನ ಹೇಳ್ತಾರೆ ಬ್ರಹ್ಮಸೂತ್ರದಲ್ಲಿ. ಏನಪ್ಪಾ? ಓಂ ಅನುಬಂಧಾದಿಭ್ಯ ಓಂ ಅಂತ ಒಂದು ಸೂತ್ರ. ಆ ಸೂತ್ರದಲ್ಲಿ ಒಂದು ವಿಚಾರವನ್ನು ಹೇಳ್ತಾರೆ. ಏನಪ್ಪಾ? ನ ಕೇವಲಂ ಶ್ರವಣಾದಿಭಿಃ ಗುರುಪ್ರಸಾದೇನ ಚ ಬ್ರಹ್ಮ ದರ್ಶನಂ ಕಿಂತು ಭಕ್ತ್ಯಾದಿಭಿಶ್ಚ ಅಂತ ವಿಶೇಷವಾಗಿ ವರ್ಣನೆಯನ್ನು ಮಾಡ್ತಾರೆ. ಆಹಾ, ಅವರ ವಾಕ್ಯ ಹೇಗಿದೆ ಅಂತಂತಂದ್ರೆ ಅಮೃತ ವಾಕ್ಯ ಅಂತ. ಅವರ ಮಾತುಗಳನ್ನ ಎಣಿಸ್ಲಿಕ್ಕಾಗಲ್ಲ. Rayaru ಪರಿಮಳ ಗ್ರಂಥ ಎಂಬತಕ್ಕಂಥ ಗ್ರಂಥವನ್ನು ಬರೀತಾರೆ. ರಾಯರ ಪರಿಮಳ ಗ್ರಂಥ ಪ್ರತಿಯೊಬ್ಬರಿಗೂ ಸಹಿತ ಗೊತ್ತಿದೆ ನಿಮಗೆಲ್ಲರಿಗೂ. ಆ ಗ್ರಂಥದ ಹೇಗಪ್ಪ ಅಂತಂತಂದ್ರೆ ಒಂದೊಂದು ವಿಚಾರವೂ ಒಂದೊಂದು ವಾಕ್ಯಗಳು ಸಹಿತ ಬಹಳ ವ್ಯಾಕರಣ ಬದ್ಧವಾಗಿದೆ. ಏನ್ ಓದಿದ್ರೆ ತಲೆಗೂ ಸಹಿತ ಹೋಗಲ್ಲ, ಆ ರೀತಿ ಇರುವಾಗಿರಂತ ಸಂಸ್ಕೃತ ಬದ್ಧವಾದಂತಹ ಕಾವ್ಯಯುಕ್ತ ವ್ಯಾಕರಣಯುಕ್ತ ವಾಕ್ಯಗಳು ಯಾರ್ದು? ರಾಯರ ವಾಕ್ಯಗಳು ಆ ರೀತಿ ಇದೆ ಅಂತ. ಅದೇ ರೀತಿಯಾಗಿ ಶ್ರೀಮದ್ ಆಚಾರ್ಯರ, ಯಾಕೆಂತಂದ್ರೆ ರಾಯರ ಒಳಗಡೆ ಯಾರಿದ್ದಾರಪ್ಪ ಅಂತಂದ್ರೆ ವಾಯುದೇವರಿದ್ದಾರೆ ಅಲ್ವಾ? ಹೇಗೆ ಅಂತಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಕೇವಲಂ ಶ್ರವಣಾದಿಭಿರ್ ಗುರುಪ್ರಸಾದೇನ ಚ ಬ್ರಹ್ಮದರ್ಶನಂ. ಅಂದ್ರೆ ಕೇವಲ ನೀವು ಸೇವೆ ಮಾಡುವುದು, ಕೇವಲ ಶ್ರವಣಾದಿಗಳು, ನಾನು ಸ್ತೋತ್ರ ಕೇಳ್ತೇನೆ, ನಾನು ಗುರುಪ್ರಸಾದಗಳನ್ನ ಪ್ರತಿನಿತ್ಯ ನಾನು ಪ್ರಸಾದವನ್ನು ತಿಂತೇನೆ, ನನಗ ಬರೀ ಇಷ್ಟೇ ಇದ್ರೆ ನನಗೆ ಪ್ರಸಾದವನ್ನ ಕೊಡ್ತಾರೆ Rayaru ಅಂತ ಕೇಳ್ಕೊಂಡ್ರೆ ಅದು ಸತ್ಯ ಅಲ್ಲ. ಬಹಳ ವಿಶೇಷವಾಗಿರೋ ದೊಡ್ಡದಾಗಿರುವಂತದ್ದು ಮಹತ್ವವಾದಂತಿದಪ್ಪ ಅಂತಂತಂದ್ರೆ ನಮಗೆ ಭಕ್ತಿ ಇರಬೇಕು. ಆದ್ದರಿಂದ ಭಕ್ತಿ ಬಹಳ ಪರಮಾನುಗ್ರಹವಾದಂಥದ್ದು. ಭಗವಂತನಲ್ಲಿ ಭಕ್ತಿ ಬೇಕು ಅಂತಂದ್ರೆ ಸದಾಕಾಲ ಮನಸ್ಸು ಶುದ್ಧವಾಗಿರ್ಬೇಕು. ಎಷ್ಟೋ ಜನ ಹೇಳ್ತಾರೆ ಮಾಡೋದಿಲ್ಲ, ಭಕ್ತಿಯಿಂದ ಮಾಡ್ಬೇಕು ಅಂತ. ಅದರಲ್ಲಿ ವಿಶೇಷವಾಗಿ ರಂಗೋಲಿಯನ್ನ ಹಾಕಬೇಕು ಅಂತ ಯಾರು ಕೆಲವರು ಸಹಿತ ಎಷ್ಟೋ ಜನ ಹೇಳಿರುವುದಿಲ್ಲ. ಆದರೆ ಭಗವಂತನ ಆ ಸೇವೆ ರಾಯರ ನಿಮಗೆ ಅನುಗ್ರಹವನ್ನ ಆಗಬೇಕು ಅಂತಂತಂದ್ರೆ ರಾಯರನ್ನ ಒಂದು ರೀತಿಯಿಂದಾದ್ರೂ ಸಹಿತ ಒಲಗಿಸ್ಕೊಳ್ಬಹುದು. ಹೇಗಪ್ಪ ಅಂತಂತಂದ್ರೆ ರಂಗೋಲಿ ಮುಖಾಂತರದಿಂದ ರಾಯರು ನಿಮಗೆ ಪರಮಾನುಗ್ರಹವನ್ನ ಮಾಡ್ತಾರೆ. ಹೇಗೆ ರಂಗೋಲಿ ಹಾಕ್ಬೇಕಪ್ಪ? ಏನ್ ಬರೀ ರಂಗೋಲಿ ಹಾಕ್ಬಿಟ್ರಿ ಅಂತ ಹೇಳಿದ್ರೆ ಅದು ಆದ್ರೆ ನಮಗೆ ಗೊತ್ತಿಲ್ಲ ಹೇಗ್ ಹಾಕೋದು ಅಂತಂದ್ರೆ, ರಂಗೋಲಿಯಲ್ಲಿ ಅವರ ಬೃಂದಾವನವನ್ನ ಪ್ರತಿಯೊಬ್ಬರೂ ಸಹಿತ ಬೃಂದಾವನವನ್ನು ನೋಡಿರ್ತೀರಿ ಅಲ್ವಾ? ಆ ಬೃಂದಾವನವನ್ನ ಹೇಗೆ ರಾಯರ ಇವಾಗ ಪ್ರತಿಯೊಬ್ಬರು ಜಾಲತಾಣಗಳಲ್ಲಿ ಸಿಗುತ್ತೆ ನಿಮಗೆ, ನೆಟ್ಟಲ್ಲಿ ನೆಟ್ ಮೂಲಕ ಸಿಗುತ್ತೆ, ಅಥವಾ ಮನೆಯಲ್ಲೇ ಫೋಟೋ ಇಟ್ಕೊಂಡಿರ್ತೀರಿ ಅಲ್ವಾ? ಆದ್ರಿಂದ ಮೇಲೆ ಹನುಮಯು ಮಧ್ವರು ಇರ್ತಾರೆ, ಮೂರು ನರಸಿಂಹ ದೇವರು ಇರ್ತಾರೆ, ಅದೆಲ್ಲ ಬೇಡ, ಬರೀ ಬೃಂದಾವನ, ಸರಿನಾ? ಬರೀ ಬೃಂದಾವನ ರಂಗೋಲಿ ಮುಖಾಂತರ ನಾವು ಹಾಕಬೇಕು. ಆ ಬೃಂದಾವನವನ್ನ ಬಿಡಿಸಬೇಕು ರಂಗೋಲಿ ಮುಖಾಂತರ. ಆ ಪಕ್ಕದಲ್ಲಿ ಶಂಖ ಮತ್ತೆ ಏಕದಲ್ಲಿ ಚಕ್ರ, ಸರಿನಾ? ಶಂಖ ಚಕ್ರಗಳ ಮೂಲಕ ಮಧ್ಯದಲ್ಲಿ ರಾಘವೇಂದ್ರ ಬೃಂದಾವನ, ಅದರ ಕೆಳಗಡೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಈ ರೀತಿಯಾಗಿ ರಂಗೋಲಿ ಮುಖಾಂತರ ನಾವು ರಾಯರ ಪರಮಾನುಗ್ರಹವನ್ನ ಪಡ್ಕೋಬಹುದು. ಯಾರು ಈ ರಂಗೋಲಿ ಏನು ಸೇವೆ ಹೇಳಿದ್ದೇವೆ, ರಂಗೋಲಿ ಸೇವೆ ಹೇಳಿದ್ದೇವೆ, ಆ ಯಾರು ರಂಗೋಲಿ ಈ ರೀತಿಯಾಗಿ ಹಾಕುತ್ತಾರೋ ಸಕಲ ದುಷ್ಟ ಅರಿಷ್ಟ ಗ್ರಹಗಳು ಮತ್ತು ನಿಮ್ಮಲ್ಲಿ ಏನಿದೆ ಪ್ರತಿಯೊಂದು ಸಾಲಬಾಧೆ, ಪ್ರತಿಯೊಂದು ನಿಮಗೆ ಆರೋಗ್ಯ ಕಷ್ಟನ, ಪ್ರತಿಯೊಂದು ಸಹಿತ ಪಾಪಗಳು ಆ ರಂಗೋಲಿ ಬಿಡಿಸುವುದರಿಂದ ನಿಮಗೆ ನಾಶ ಆಗುತ್ತೆ. ಯಾಕಂದ್ರೆ ನೋಡಿ, ರಂಗೋಲಿ ಎಲ್ಲ ನಾವು ಪ್ರತಿನಿತ್ಯ ಹಾಕ್ತೀವಿ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲ ಎದ್ದು ಸಾರಿಸಿ ಗೂಡ್ಸಿ ಮಾಡಿ ಯಾಕೆ ಮನೆ ಮುಂದೆ ರಂಗೋಲಿ ಹಾಕೋದು ಅಂತಂದ್ರೆ ಇದೆ ಅಲ್ವಾ? ಪ್ರತಿಯೊಬ್ಬರೂ ಸಹಿತ ಬೆಳಗ್ಗೆ ಎದ್ದು ಆ ಮನೆ ಮುಂದೆ ಸಾರಿಸಿ ಅದಾದ ನಂತರ ಪದ್ಮನೋ ಏನೋ ಒಂದು ಚಿತ್ರ ಬಿಡಿಸ್ತಾರೆ ಅಲ್ವಾ? ರಂಗೋಲಿ ಬಿಡಿಸೇ ಬಿಡಿಸ್ತಾರೆ. ರಂಗೋಲಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆದ್ರಿಂದ ಯಾರು ರಂಗೋಲಿಯನ್ನ ಮಧ್ಯದಲ್ಲಿ, ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಮಧ್ಯದಲ್ಲಿ ರಾಯರ ಬೃಂದಾವನವನ್ನು ಹಾಕಬೇಕು, ಆ ಕಡೆ ಈ ಕಡೆ ಶಂಕು ಚಕ್ರ, ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಈ ರೀತಿಯಾಗಿ ಯಾರು ಏಳು ದಿವಸಗಳ ಕಾಲ ಮಾಡ್ತಾರೋ ಅಥವಾ ಯಾರು ಹದಿನೆಂಟು ದಿವಸಗಳ ಕಾಲ ಮಾಡ್ತಾರೋ ಅವರಿಗೆ ಸಕಲ ಬಾಧೆಗಳು ಕಷ್ಟಗಳು ಸಹಿತ ನಿವಾರಣೆ ಆಗುತ್ತೆ. ಅದರಿಂದ ವಿಶೇಷವಾಗಿ ಬರೀ ಇಂಥದ್ದಲ್ಲ, ಕೆಳಗಡೆ ಯಂತ್ರವನ್ನು ಬರಿಬಹುದು, ರಾಯರ ಯಂತ್ರವನ್ನು ಬರಿಬಹುದು, ಸರಿನಾ? ಯಂತ್ರ ಹೇಗೆ ಅಂತಂತಂದ್ರೆ ಒಂದು ರೌಂಡ್ ಹಾಕೊಂಡು ಆ ಕಡೆ ಈ ಕಡೆ ನಾಲ್ಕು ಬಾಕ್ಸ್ ಗಳನ್ನ ಹಾಕಿ ಅದ್ರ ಇದರಲ್ಲಿ ಶ್ರೀ ರಾಘವೇಂದ್ರ ಎನ್ನುವ ಅಂತ ಮಧ್ಯದಲ್ಲಿ ಬರೋದಷ್ಟೇ, ಸರಿನಾ? ಯಾರು ಈ ರೀತಿಯಾಗಿ ಹಾಕ್ತಾರೋ ಅವರಿಗೂ ಸಹಿತ ಸಕಲ ಅರಿಷ್ಟ ನಿವಾರಣೆಗಳು ಆಗುತ್ತೆ. ಏನೇ ಕೇಳಿದ್ರು ಸಹಿತ ನಿಮಗೆ ಯಾವ್ದಾದ್ರು ಒಂದು ಸೂಚನೆ ಮೂಲಕ ಆದ್ರೂ ಸಹಿತ ನಿಮಗೆ Rayaru ಪರಮಾನುಗ್ರಹವನ್ನ ಮಾಡ್ತಾರೆ. ಈ ರೀತಿಯಾಗಿ ರಾಯರ ಮೊದಲೇನಪ್ಪ ನಮಗೆ ಹೆಚ್ಚಾಗಿ ಬೇಕಾದದ್ದು ನಾನು ಪ್ರತಿ ವಿಡಿಯೋದಲ್ಲೂ ಸಹಿತ ಹೇಳ್ತೀನಿ ಎಲ್ಲರಿಗೂ ಸಹಿತ. ನೋಡಿ, ಪಾಪ ಎಷ್ಟೋ ಜನ ಹೇಳ್ತಾರೆ, ಇಲ್ಲ ಸ್ವಾಮಿ ಮಾಡ್ತಾ ಇದ್ದೀವಿ, ಕಷ್ಟ ಹೋಗ್ತಾ ಇಲ್ಲ, ಮಡಿತಾ ಇಲ್ಲ ಅಂತಂತಂದ್ರೆ ಯಾಕಪ್ಪ ಭಗವಂತನಲ್ಲಿ ನಾ ಹೇಳೋದಿಷ್ಟೇ ನಿಮ್ಗಳಿಗೆಲ್ಲರಿಗೂ ಸಹಿತ, ಭಕ್ತಿಯನ್ನ ಬಿಡ್ಬೇಡ್ರಿ. ರಾಯರ ಪಾದಗಳನ್ನ ನಿಮ್ಮ ಯಾವತ್ತು ಜೀವ ಪರ್ಯಂತಂ ಅಂದ್ರೆ ನಿಮ್ಮ ಜೀವ ಇರುವ ತನಕ ನಾನು ರಾಯರ ಪಾದಗಳನ್ನ ಹಿಡಿತೀನಿ, ರಾಯರ ಪಾದಗಳನ್ನ ಹಿಡಿದು ನನಗೆ ರಾಯರ ಅನುಗ್ರಹವನ್ನ ಮಾಡ್ತಾರೆ ಅಂತಂತನ್ಬಿಟ್ಟು ಅಗಾಧವಾದಂತ ನಂಬಿಕೆ ನಿಮಗೆ ಬೇಕು.
ಭಕ್ತಿ ಜೊತೆಗೆ ನಂಬಿಕೆ ಅಲ್ವಾ? ನೋಡಿ, ಯಾರದೇ ಆಗ್ಲಿ ಸಹಿತ ನಂಬಿಕೆ ಇಲ್ಲ ಅಂತ ಕೆಲಸ ನಡೆಯೋದಿಲ್ಲ ಅಲ್ವಾ? ಟ್ರಸ್ಟ್ ಅನ್ನೋದು ಬಹಳ ಮುಖ್ಯ ಈಗಿನ ಕಾಲದಲ್ಲಿ. ಆದ್ರಿಂದ ರಾಯರ ಮೇಲೆ ಪರಮ ನಂಬಿಕೆ ನಿಮಗೆ ಇರಬೇಕು. ಎಷ್ಟೋ ಜನ ನಂದ್ಕೋತಾರೆ, ಇಲ್ಲ ಈ ರೀತಿ ಇಲ್ಲ, ಆ ರೀತಿ ಇಲ್ಲ, ಬೀಳ್ಬೇಕು. ರಾಯರ ಎಂತವ್ರಿಗೂ ಸಹಿತ ಕಷ್ಟ ಬಿಟ್ಟಿಲ್ಲ ಈ ಜಗತ್ತಿನ. ರಾಮದೇವರಿಗೆ ವನವಾಸವನ್ನು ಕರ್ಕೊಂಡು ಭಗವಂತ ಸಾಕ್ಷಾತ್ತಾಗಿ ಅವರಿಗೆ ಯಾವುದೇ ತರವಾದಂತ ವನವಾಸಾದಿಗಳು ಇಲ್ಲ, ಆದರೂ ಲೀಲಾಜಾನವಾಗಿ ಕಷ್ಟ ಈ ರೀತಿನೂ ಬರುತ್ತೆ, ನಾವು ಪಡ್ತೀವಿ ಅಂತಂತ ತೋರಿಸ್ತಾರೆ. ಆದ್ರಿಂದ ವಿಶೇಷವಾಗಿ ಕಷ್ಟಗಳಿಂದ, ಅದಕ್ಕೆ ಕಷ್ಟ ಬಂದಾಗ ವೆಂಕಟರಮಣ ಅಲ್ವಾ? ಕಷ್ಟ ಬಂದ್ರೆ ತಾನೇ ನಮಗೆ ನಾವು ದೇವರಂತ ಹೋಗೋದು. ಕಷ್ಟನೇ ಬರ್ಲಿಲ್ಲ ನಮಗೆ ಆರಾಮಾಗಿ ಆ ಸುಖವಾಗಿ ನಾವು ಇರ್ತೀವಿ ಅಂತಂತಂದ್ರೆ ಅದು ಅನ್ಯಥಾ ಆಗೋದಿಲ್ಲ. ಆದ್ದರಿಂದ ಕಷ್ಟ ಬರಬೇಕು, ನಾವು ರಾಯರ ಪಾದಗಳನ್ನು ಹಿಡಿಬೇಕು, ರಾಯರು ನಮಗೆ ಅನುಗ್ರಹವನ್ನ ಮಾಡಬೇಕು. ಈ ರೀತಿಯಾಗಿ ರಂಗೋಲಿ ಸೇವೆಗಳನ್ನ ಯಾರು ಏಳು ದಿವಸಗಳ ಕಾಲ, ಹದಿನೆಂಟು ದಿವಸಗಳ ಕಾಲ ರಂಗೋಲಿ ಮುಖಾಂತರ ಭಗವಂತನನ್ನ ಮತ್ತು ಆ ರಾಯರ ಬೃಂದಾವನ, ಆ ಕಡೆ ಈ ಕಡೆ ಶಂಖಚಕ್ರ, ಕೆಳಗಡೆ ಶ್ರೀ ರಾಘವೇಂದ್ರ ಎನ್ನುವ ಈ ರೀತಿಯಾಗಿ ಹದಿನೆಂಟು ದಿವಸಗಳ ಕಾಲ, ಇಪ್ಪತ್ತೊಂದು ದಿವಸಗಳ ಕಾಲ ಮಾಡ್ತಾರೋ ಅವರಿಗೆ ಸಕಲ ಕಷ್ಟಗಳು ಸಹಿತ ಆ Rayaru ಪರಮಾನುಗ್ರಹವನ್ನ ಮಾಡ್ತಾರಂತೆ. ಎಂತಹ ನೋಡ್ರಿ, ಅದರಿಂದ ಎಂಥ ಶ್ರೀಮಂತ ನಂತಾನು ಏಕಾಂತೆಯ ಕಾಂತ, ಎಂಥ ಶ್ರೀಮಂತ ನಂತಾನು. Rayaru ಹೇಗಪ್ಪ ಅಂತಂದ್ರೆ ಎಷ್ಟು ಕಷ್ಟಪಟ್ಟಿದ್ರು. ಆದ್ರೆ ಇವತ್ತು ನಾವು ರಾಯರ ಮಂತ್ರಾಲಯಕ್ಕೆ ಹೋದ್ರೆ ಪ್ರತಿಯೊಬ್ಬರು ಯಾರು Rayaರು ಏನಂತಾರಪ್ಪ ಅಂತಂದ್ರೆ, ನನ್ನ ಕೂಸು ಉಪವಾಸವಾಗಿ ಬರ್ಬೇಕು, ಹೋಗ್ತಾ ಹೊಟ್ಟೆ ತುಂಬಿಕೊಂಡು ಹೋಗ್ಬೇಕು ಅಂತಾರೆ. ಅಂತಹ Rayaru ಯಾರ ತಂದೆ ತಾಯಿಗಳು ಸಹಿತ ನಮಗೆ ಇಷ್ಟು ಖುಷಿ ಪಡಿಸೋದಿಲ್ಲ. ಆದ್ದರಿಂದ ದೇವತಾಂಶ ಸಂಭೂತರು, ಭಗವಂತ ಒಳಗಡೆ ಅಂತರ್ಯಾಮಿಯಾಗಿದ್ದಾನೆ. ಆದ್ದರಿಂದ ಒಳಗಡೆ ಅವರ ರಾಯರ ಅಂತರ್ಯಾಮಿಯಾಗಿ ವಾಯುದೇವರು, ಅವರ ರಾಯರ ಅಂತರ್ಯಾಮಿಯಾಗಿ ಮೂಲ ರಾಮಚಂದ್ರ ದೇವರು ಬಹಳ ವಿಶೇಷವಾಗಿ ನಿಮ್ಗೆಲ್ಲರಿಗೂ ಸಹಿತ ಆ ಅನುಗ್ರಹವನ್ನ ಮಾಡ್ತಾರೆ ಅಂತ ಹೇಳಿ ಇವತ್ತಿನ ದಿವಸದ ಕಥೆಯನ್ನ ಮುಗಿಸ್ತೀವಿ. ಯಾರೇ ಹೊಸದಾಗಿ ಈ ವಿಡಿಯೋದನ್ನ ನೋಡಿದ್ರು ನಾಲ್ಕು ಜನಗಳಿಗೆ ಶೇರ್ ಮಾಡ್ರಿ, ಐದಾರು ಜನಕ್ಕೆ ಶೇರ್ ಮಾಡ್ರಿ, ಪ್ರತಿಯೊಬ್ಬರಿಗೂ ಸಹಿತ ಈ ಸೇವೆ ತಿಳಿಲಿ, ಸರಿನಾ? ಮತ್ತೆ ಪ್ರತಿಯೊಬ್ಬರಿಗೂ ಆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಅನ್ನ ಶೇರ್ ಅನ್ನ ಮಾಡಿ ಅಂತ ಹೇಳಿ ಇವತ್ತಿನ ಕಥೆಯನ್ನ ಮುಗಿಸ್ತಾ ಇದ್ದೇನೆ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಯಾರೇ ಸಹಿತ ನಿಮ್ಮ ಕಷ್ಟಗಳಿದ್ರು ಸಹಿತ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಇಲ್ಲಾಂದ್ರೆ ಮೇಲೆ ಕೊಟ್ಟಿರುವಂತ ನಂಬರಿಗೆ ಕಾಲ್ ಮಾಡಿ. ಆ ಏನು ಪರಿಹಾರ ಇದೆಯಲ್ಲ ಅದು Rayaru ಕೊಡ್ತಾರೆ. ಅದಕ್ಕೆ ಹೇಳಿದೆ, ನಾ ಹಂಗರ್ತ ಹರಿಕರ್ತ, ನಾವ್ ಯಾರು ಮಾಡೋದಿಲ್ಲ, ಭಗವಂತ ನಮ್ಮಲ್ಲಿ ನಿಂತು ಮಾಡಿಸ್ತಾನೆ. ಆದ್ರಿಂದ ರಾಯ ನಮ್ಮ ಒಳಗಡೆ ನಿಂತು ನಿಮಗೆ ಪರಿಹಾರವನ್ನ ಕೊಡ್ತಾನೆ ಅಂತ ಹೇಳಿ ಅಪೇಕ್ಷಿಸೋಣ ಅಂತ ಹೇಳಿ ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ. ಶ್ರೀ ರಾಜಾಧಿರಾಜ ಗುರು ಸಾರ್ವಭೌಮ ಗೋವಿಂದ ಗೋವಿಂದ. ಬೋಲೋ ಶ್ರೀ raghavendra swamy ಮಹಾರಾಜ್ ಕಿ ಜೈ. ಪ್ರತಿಯೊಬ್ಬರು ಸಹಿತ ಜೈಕಾರ ಹಾಕಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಹರಿ.
Oh.